ಮೂಡಾ ಹಗರಣದ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಮಾಜಿ ನಿವೃತ್ತ ನ್ಯಾಯಾಧೀಶರಿಂದ ವಿಚಾರಣೆಗೆ ಈಗಾಗಲೇ ಆದೇಶ ಮಾಡಿದ್ದಾರೆ. ವಿಚಾರಣೆ ಆದ ನಂತರ ಹಾಲು ನೀರು ಎರಡೂ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿಯವರಿಗೆ, ಜನತಾ ಪಾರ್ಟಿ ಜನತಾ ದಳದವರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ಈ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ. ಆದ್ದರಿಂದ ಬೇರೆಯವ್ರ ಮೇಲೆ ಕಲ್ಲು ಹೊಡೆಯೋದಕ್ಕಿಂತ ಮೊದಲು ಅವರು ಗಾಜಿನ ಮನೆಯಲ್ಲಿದ್ದಾರೆ ಅಂತ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು.
ಹಾಗಾದ್ರೆ ಇದರಲ್ಲಿ ಈ ಎರಡೂ ಪ್ರಕರಣಗಳಲ್ಲಿ ಈ ಯಾವುದೇ ಹಗರಣಗಳು ಅಥವಾ ಅವ್ಯವಹಾರ ಆಗಿಲ್ಲ ಅಂತಾನೆ ಹೇಳ್ತೀರಾ?
ಈಗ ಹಗರಣ ಆಗಿದೆಯೋ ಇಲ್ಲ, ಆಪಾದನೆ ಆಗಿದೆ, ಆಪಾದನೆ ಮಾಡಿದ್ದಾರೆ. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ವಿಚಾರಣೆ ನಡಿ ನಡೆಯುತ್ತೆ. ಅದಲ್ಲದೆ ಬೇರೆ ವಿಚಾರಗಳಲ್ಲಿ C B I, E D ಎಲ್ಲ ಬಂದಿದೆ, ಮುಂದೆ ಬಂದಿದೆ. ಕಡೆಯದಾಗಿ ಅಂತಿಮವಾದ ಅಲ್ಲಿಂದ ಒಂದು ನಿರ್ಣಯ ಬಂದ ನಂತರ ಗೊತ್ತಾಗತ್ತೆ ಯಾರು ಎಲ್ಲಿದ್ದಾರೆ ಅಂಥೇಳಿ.
ಈಗ ಈ ಪ್ರ ಈ ಘಟನೆಗೆ ಸಂಬಂಧಿಸಿದಂತೆ ಅಂದ್ರೆ ಈಗ ಮೂಡ ಆಗ್ಬೋದು, ವಾಲ್ಮೀಕಿ, ಇದರಿಂದ ಕಾಂಗ್ರೆಸ್ಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದೇ ಎಲ್ಲೋ ಹಿನ್ನಡೆ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಈಗ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹಿನ್ನಡೆ ಮಸಿ ಬಳಿಬೇಕು ಅಂತೇಳಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ಸಂಘ ಪರಿವಾರದವರು, ಕಾಂಗ್ರೆಸ್ ಪಕ್ಷದ ವಿರೋಧಿಗಳು ಮಾಡಿಕೊಂಡೇ ಬಂದಿದ್ದಾರೆ, ಏನು ಹೊಸದೇನಲ್ಲ. Two G, three G, Colgate ಹತ್ತು ವರ್ಷ ಆಯಿತು. ಮಹಾನುಭಾವ ವಿಶ್ವಗುರು ಯಾರಿಗಾದ್ರೂ ಜೈಲಿಗೆ ಕಳಿಸಿದ್ರ? ಮಸಿ ಬಳಿದ್ಬಿಡೋದು, ನೀವು ತೊಳ್ಕೊಂಡಿರಿ ಅಂತ ಹೇಳಿ. ಆದ್ದರಿಂದ ಈ ಒಂದು ನಾಟಕ ಹೋದ ಬಾರಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಜನ. ಸುಳ್ಳು ಕ ಈ ಒಂದು ಗಾದೆ ಇದೆ, ಕಟ್ಟಿಟ್ಕೊಟ್ಟು ಬುತ್ತಿ ಹೇಳ್ಕೊಟ್ಟಿದ್ದ ಮಾತು ಭಾಳ ದೂರ ಬರೋದಿಲ್ಲ ಅಂಥೇಳಿ. ಸುಳ್ಳು ಭಾಳ ದಿವಸ ಇರೋದಿಲ್ಲ, ಸತ್ಯನೇ ಇರ್ತಕ್ಕಂಥದ್ದು. ಆದ್ದರಿಂದ ಏನು ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಈಗಾಗಲೇ ಹಲವಾರು ಸಂಸ್ಥೆಗಳು, ನಿವೃತ್ತ ನ್ಯಾಯಾಧೀಶರೆಲ್ಲ ವಿಚಾರಣೆ ನಡೆಸ್ತಾ ಇರೋದ್ರಿಂದ ಅದರ ವರದಿ ಬಂದ ನಂತರ ಅದರ ಮೇಲೆ ಮಾತಾಡೋಣ.
ಈಗ ಇವ್ರು ಹೈಕಮಾಂಡ್ ಸಿ ಎಂ ಮತ್ತೆ ಡಿ ಸಿ ಎಂ ಅವರನ್ನು ಕರೆದಿದ್ದಾರೆ ಈ ವಿಚಾರದಲ್ಲಿ.
ಹೈಕಮಾಂಡು ಯಾವಾಗಲೂ ಸಹ ಮುಖ್ಯಮಂತ್ರಿಗಳನ್ನ ಮುಖ್ಯ ಮತ್ತು ಪಿ ಸಿ ಸಿ ಅಧ್ಯಕ್ಷನ ಕರೆಯೋದು ಅದೊಂದು ಸಂಪ್ರದಾಯ. ಕರೆದಿದ್ದಾರೆ, ಯಾವ ವಿಚಾರ ಮಾತಾಡ್ತಾರೆ ಅಂತ ನೋಡಬೇಕಾಗುತ್ತೆ.
ಈಗ ಮೂಡದಲ್ಲಿ ಎಲ್ಲರೂ ಕೂಡ ಸೈಟ್ ತಗೊಂಡವರು ಇದ್ದಾರೆ ಅಂತೇಳಿ, ಅಂದ್ರೆ ಜೆ ಡಿ ಎಸ್ ಅವರು, ಬಿಜೆಪಿ ಅವರು.
ಯಾ ಈ ನೋಡಿ, ನಾನೀಗ ವಿಧಾನ ಪರಿಷತ್ತಿನಲ್ಲಿ ನಾನು ಭಾಷಣ ಮಾಡಿದ್ದೀನಿ. ಭೂಮಿ ಅಂತ ಬಂದಾಗ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಳಷ್ಟು ಜನ ಇರ್ತಾರೆ. ಆದ್ದರಿಂದ ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಆ ಥರ ಏನಾದರೂ ಮಾಡಬೇಕಾದ್ರೆ ಅದಕ್ಕೆ ಬೇರೆ ರೀತಿಯ ಒಂದು ವೇದಿಕೆ ಬೇಕಾಗುತ್ತೆ. ಆವಾಗ ನೋಡೋಣ ಎಲ್ಲಿ ಎಲ್ಲಿಗೆ ಬರುತ್ತೆ. ಇದು ಈ ಸದ್ಯಕ್ಕೆ ಮಾಡಿರೋ ಆಪಾದನೆಗೆ ಯಾವ್ಯಾವ ವರದಿ ಬರುತ್ತೆ ನೋಡ, ಅದ್ರ ಮೇಲೆ ಹೇಳೋದು ಉತ್ತಮ.
ಇವತ್ತು ನಂಜನಗೂಡಿಗೆ ಎಚ್ ಡಿ ಕುಮಾರಸ್ವಾಮಿ ಹೋಗಿದ್ರು, ಅಲ್ಲಿ ಗೆಸ್ಟ್ ಹೌಸ್ ಅನ್ನೇ ಓಪನ್ ಮಾಡಿದ್ರು. ಇದಕ್ಕೆ ಮುಖ್ಯಮಂತ್ರಿ
ಅಂದ್ರೆ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ ಅಂತೇಳಿ.
ಅಲ್ಲ ನೋಡಿ, ನಾವು ಕಾಂಗ್ರೆಸ್ ಪಕ್ಷದವರು ಯಾವುದೇ ರೀತಿಯ ದ್ವೇಷ ರಾಜಕಾರಣ ಆಗಲಿ, ಸೇಡಿನ ರಾಜಕಾರಣ ಆಗಲಿ ಅದನ್ನು ಮಾಡ್ತಕ್ಕಂಥವ್ರಲ್ಲ. ರಾಹುಲ್ ಗಾಂಧಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ, zero zero tolerance on corruption ಅಂತ ಹೇಳಿ. ಅಂದರೆ ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ನಾವು ಬದ್ಧರಲ್ಲ, ನಾವು ಮಾಡೋದು ಇಲ್ಲ ಅಂಥೇಳಿ. ಅದರ ಮೇಲೆ ಪಾರ್ಟಿ ಯಾವ್ಯಾವ ನಿರ್ಣಯಗಳು ತಗೊಳುತ್ತೆ ನೋಡೋಣ ಕಾಲ ಕಾಲಕ್ಕೆ.
ಈಗ ಈಗ ಸರ್, ಒಂದು ಕಡೆಯಿಂದ ಹ್ಮ್, ಹಗರಣಗಳು ನಡೆದಿದೆ ನಡೆದಿಲ್ಲ ಅನ್ನೋದು ಒಂದು ತನಿಖೆ ಆಗಿದೆ. ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಫಾರ್ಟಿ ಪರ್ಸೆಂಟ್ ಇದರ ಕಮಿಷನ್ ಮೇಲೆನೆ ಚುನಾವಣೆ ಗೆದ್ದಿರೋದು. ಆದ್ರೆ ಇನ್ನೂವರೆಗೂ ಅದ್ರ ಬಗ್ಗೆ ತನಿಖೆ ಮಾಡಿಲ್ಲ.
ಅದನ್ನು ಮುಖ್ಯಮಂತ್ರಿಗಳು ಮಂತ್ರಿಗಳಲ್ಲಿ ಕೇಳಿದ್ರೆ ಭಾಳ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಉತ್ತರ ಕೊಡಬೇಕಾದ್ದು ಅವರು, ಸರ್ಕಾರ. ನಾನೇನಿದ್ರು ಸರ್ಕಾರದ ಪಕ್ಷದಲ್ಲಿದ್ದೇನೆ ವಿನ ಸರ್ಕಾರದಲ್ಲಿಲ್ಲ. ಸರ್ಕಾರದಲ್ಲಿ ಏನು ನಡೆಯುತ್ತೆ ಅಂತ ನೀವು ಅಲ್ಲಿರ್ತಕ್ಕಂಥ ಸದಸ್ಯರನ್ನ ಕೇಳೋದು ಒಳ್ಳೆಯದು.
ನೀವು ಯಾವಾಗಾದ್ರೂ ಕೇಳಿದ್ದೀರಾ ಸರ್ ನಿಮ್ಮ ಪಕ್ಷದ?
ನಾ ಕೇಳೋಕ್ಕೆ ಹೋಗೋದಿಲ್ಲ.
ಸರ್, ಈಗ ಇಡಿ ತನಿಖೆ ಬಗ್ಗೆ ಆ, ಹೋರಾಟ ನಡೆಸಿದ್ರೆ, ಅಂದ್ರೆ ಪ್ರತಿಭಟನೆ ನಡೆಸಿದ್ರೆ, ಮತ್ತೊಂದು ಕಡೆ ನೀತಿ ಆಯೋಗದ ಸಭೆಗೂ ಕೂಡ ಸಿಎಂ ಗೈರಾಗಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಕೇಂದ್ರದ ವಿರುದ್ಧ ಸಮರಕ್ಕೆ ಮುಂದಾಗಿದ್ದಾರೆ.
ಬೇರೆ ಬೇರೆ
ಈಗ ನೀತಿ ಆಯೋಗ ಅನ್ನೋದು ಪ್ರಧಾನಮಂತ್ರಿಗಳಿಗೆ ತಾಳಮದ್ದಳೆ ಹಾಕಕ್ಕಿರೋದು. ನೀತಿ ಮದ್ದಳೆ ನೀತಿ ಆಯೋಗ ಅನ್ನೋದು ಸರಿಯಾಗಿದ್ದಿದ್ರೆ ಈಗ ಮೊನ್ನೆ ತಾನೇ ಮಂಡಿಸಿದಂಥ ಬಜೆಟಲ್ಲಿ ಕರ್ನಾಟಕ ರಾಜ್ಯ ಆಗಲಿ ಅಥವಾ ತಮಿಳುನಾಡು ಆಗಲಿ ತೆಲಂಗಾಣ ಆಗಲಿ, ಯಾವ ರಾಜ್ಯಗಳು ಅತಿ ಹೆಚ್ಚಿನ ತೆರಿಗೆಯ ಮೂಲಕ ನಾವು ಖಜಾನೆಯನ್ನು ತುಂಬಿಸ್ತೀವಿ, ಬೆಂಗಳೂರು ಮತ್ತು ಡೆಲ್ಲಿ, ಆ ಆ ಆ ರಾಜ್ಯಗಳಿಗೆ ಏನು ಸಹಾಯ ಮಾಡಿದ್ದಾರೆ ಮಾಡಿದ್ದಾರೆ ಯಾರು ಬೀಮಾರು ಸ್ಟೇಟ್ ಅಂತ ಅಂತಾರೆ, ರೋಗಗ್ರಸ್ತ ರಾಜ್ಯಗಳಿಗೆ ಹೆಚ್ಚಿನ ಹಣವನ್ನು ಕೊಟ್ಟಿದ್ದಾರೆ. ಟ್ಯಾಕ್ಸ್ ಕಟ್ಟೋದು ನಾವು, ರಕ್ತ ಬೆವರು ಸುರಿಸೋದು ಅಭಿವೃದ್ಧಿ ರಾಜ್ಯಗಳು. ನಮಗೆ ಬೇರೆಯವರು ಕೊಡಬಾರ್ದು ಅಂತ ಹೇಳೋದಿಲ್ಲ, ನಮ್ಮ ಶೇರ್ ನಮಗೆ ಕೊಡಿ ಅಂತ ಕೇಳಿದ್ರೆ ಅದು ಕೊಡಲಿಲ್ಲ. ಅದಕ್ಕೆ ನಾವು ನೀತಿ ಆಯೋಗನ ಬಾಯ್ಕಟ್ ಮಾಡಿದ್ದೀವಿ.
ಆದ್ರೆ ಮಮತಾ ಬ್ಯಾನರ್ಜಿ ಅವರು ಒಂದ್ ಕಡೆ ವಿರೋಧ ಮಾಡಿದ್ರು, ಅದು ಹೋಗ್ತಾ ಇದ್ದಾರೆ.
ಅಲ್ಲ, ವಿರೋಧ ಮಾಡಿ ಹೋಗೋದು ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ಪ್ಲ್ಯಾನಿಂಗ್ ಕಮಿಷನ್ ಅನ್ನೋದು ಸಾವರ್ಕರ್ ಹೆಸರಿಟ್ಟಿದ್ದಲ್ಲ, ಸುಭಾಷ್ ಚಂದ್ರ ಬೋಸ್ ಅವರು ದೇಶದ ಸ್ವತಂತ್ರ ಹೋರಾಟದ ಉತ್ತುಂಗ ನಾಯಕ. ಆ ಪ್ಲ್ಯಾನಿಂಗ್ ಕಮಿಷನ್ ಹೆಸರೇ ತೆಗಿತಾರೆ ಅಂದರೆ ಏನಾದರೂ ಹೌದಪ್ಪ, ಮಹಾತ್ಮ ಗಾಂಧಿ ನೆಹರು ಇಟ್ಟಿದ್ದಾರೆ ಅಂದರೆ ಎಲ್ಲ ಬದಲಾವಣೆಗಳು ಮಾಡ್ತಾ ಇದ್ದಾರೆ. ಸುಭಾಷ್ ಚಂದ್ರ ಬೋಸ್ ಮೇಲೆ ಇವ್ರಿಗೇನು ಕೋಪ? ಪ್ಲ್ಯಾನಿಂಗ್ ಕಮಿಷನ್ ಹೆಸರಿಟ್ಟಿರೋದು ಅವರು, ಅದನ್ನು ಯಾಕೆ ಬದಲಾವಣೆ ಮಾಡ್ತಾ ಇದ್ದಾರೆ? ಆದ್ದರಿಂದ one nation one election, one nation one ration, one election one one education one ration, ಇವೆಲ್ಲ ಇದೆಲ್ಲ ಅದನ್ನು ಅದರ ವಿರುದ್ಧ ಈ ನೀತಿ ಆಯೋಗ ಮಾಡಿರ್ತಕ್ಕಂಥದ್ದೇ. ಅದರಿಂದ ಅದನ್ನು ನಾವು ಹೊರಗಡೆ ಇದ್ದೀವಿ.